ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲ್ಗೆ ಉಡಲ್ ದಿಂಜಿದೆ ಎತ್ಕೊಂಡುವೆ ಬಂದುಲೆ. ತುಳುನಾಡು, ತುಳು ಭಾಷೆ, ತುಳು ಲಿಪಿ, ತುಳುವ ಸಂಸ್ಕೃತಿ, ತುಳುವೆರೆ ಆಚಾರ ವಿಚಾರ, ಮುಲ್ಪದ ನೆಲ ಜಲ ಮಣ್ಣು ಪಚ್ಚೆ ಸಿರಿ ಅಂಚೆನೆ ತುಳುವ ಜನಕುಲು ಪೂರ ನಮ್ಮವೇ. ಉಂದೆನು ಒರಿತೊಂದು ಬುಲೆಪಾವೊಂದು ಪೋಪಿನ ಕರ್ತವ್ಯಲ ನಮ್ಮನೆ. ಬಂದುಲೆ, ಇನ್ನಿತ ಎಗ್ಗೆಡ್ ನಮ್ಮ ವ್ಯಂಜನದ ದುಂಬುದ ಅಕ್ಷರದ ಕಾಗುಣಿತ ಬರೆಪಿನ ಕ್ರಮ ಎಂಚ ಪಂದ್ ತೆರಿಯೊನುಗ. ಗ, ಗ, ಗಿ, ಗೀ, ಗು, ಗೂ, ಗೃ, ಗೆ, ಗೈ, ಗೋ, ಗೌ, ಗಂ, ಗಂ ಗಹ. ಬಂದುಲೆ, ಏರ್ ಮಾತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಂತುದು ಜರ, ದಯದೀದ್ ನಮ್ಮ ದುನಿಪು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಬರಿಟಿತ್ತಿ ಬೆಲ್ ಐಕಾನ್ ಪ್ರೆಸ್ ಮನ್ಪುಲೆ. ಸೊಲ್ಮೆಲು.